ನಮಸ್ಕಾರ, ನಾನು ಪ್ರಕಾಶ್ ವಯಂ, Kannada tech for you ಎಲ್ರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ವೊಡಾಫೋನ್ ಅವರೊಂದು ಭರ್ಜರಿ ಆಫರ್ನ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ರಿಲಯನ್ಸ್ ಜಿಯೋ ಸ್ಪರ್ಧೆಯಿಂದ ಎಲ್ಲಾ ಟೆಲಿಕಾಂ ಸಂಸ್ಥೆಗಳು ತುಂಬಾ ಕಷ್ಟದಲ್ಲಿದೆ. ಅದನ್ನ ಸರಿದೂಗೋಸ್ಕರ ಇವರು ಒಳ್ಳೆ ಒಳ್ಳೆ ಆಫರ್ನ ಕಸ್ಟಮರ್ ಕೊಡ್ತಾ ಇದ್ದಾರೆ. ಅದರಲ್ಲಿ ಈಗ ವೊಡಾಫೋನ್ ಹೊಸ ಗ್ರಾಹಕರಿಗೆ, ಅಂದ್ರೆ ಹೊಸ ಸಿಮ್ ಯಾರು ತಗೊಂತಾರೋ ಅವರಿಗೆ ಒಂದು ಒಳ್ಳೆ ಬೊಂಬಾಟ್ ಆಫರ್ನ ಕೊಟ್ಟಿದೆ. ಆ ಆಫರ್ ಏನಪ್ಪಾ ಅಂದ್ರೆ, ನೀವು ಹೊಸ ಸಿಮ್ ತಗೊಂಡು 244 ರೂಪಾಯಿ recharge ಮಾಡಿಸಿದ್ರೆ ದಿನಕ್ಕೆ 1 GB 4G data ಮತ್ತೆ ಅನ್ಲಿಮಿಟೆಡ್ ಕಾಲ್ಸ್ ಇದು ನಿಮಗೆ 70 ದಿನಗಳವರೆಗೂ ಸಿಗುತ್ತೆ. ಇದು 4G ಮಾತ್ರ ಅಲ್ಲ, 3G ಕೂಡ ಈ ಆಫರ್ ಕೊಡ್ತಾ ಇದ್ದಾರೆ. ಇದು ಇನ್ನೊಂದು ಈ ಆಫರ್ನ ಸ್ಪೆಷಲ್ ಇನ್ನೊಂದು, ಇದು 3G ಕೂಡ ಸಿಗ್ತಾ ಇದೆ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ, ಲೋಕಲ್ STD ಕಾಲ್ ಕೂಡ ಇದರಲ್ಲಿ ನೀವು ಮಾಡಬಹುದು ಅನ್ಲಿಮಿಟೆಡ್. ಬರೀ ಲೋಕಲ್ ಮಾತ್ರ ಅಲ್ಲ, ಇದರಲ್ಲಿ STD ಕಾಲ್ ಕೂಡ ಸಿಗ್ತಾ ಇದೆ. ಇದರಲ್ಲಿ ಇನ್ನೂ ಒಂದು ಟ್ವಿಸ್ಟ್ ಇದ್ದಾರೆ ಅವರು. ನೀವು ವೊಡಾಫೋನ್ ಹೊಸ ಸಿಮ್ ತಗೊಂಡು ಅದಕ್ಕೆ 244 ರೂಪಾಯಿ recharge ನೀವು ಮಾಡಿಸಿದ್ರೆ ನಿಮಗೆ ಡೈಲಿ 1 GB data 20 ದಿನಗಳ ಕಾಲವರೆಗೂ ಅದು ನಿಮಗೆ ಫಸ್ಟ್ ಟೈಮ್ ಏನು recharge ಮಾಡಿಸ್ತೀರಾ ಸಿಗುತ್ತೆ. ನೆಕ್ಸ್ಟ್ ಟೈಮ್ ನೀವು recharge ಮಾಡಿಸಿದಾಗ ನಿಮಗೆ 70 ದಿನ ಸಿಗಲ್ಲ. ಇದು ಕೇವಲ ಒಂದು ತಿಂಗಳಿಗೆ ಮಾತ್ರ ಅವರು ಬಿಡ್ತಾ ಇರೋದು. ಸೆಕೆಂಡ್ ಟೈಮ್ recharge ಮಾಡಿಸಿದ್ರೆ ನಿಮಗೆ 70 ದಿನ ಸಿಗಲ್ಲ. ಇಷ್ಟ ಆದವರು recharge ಮಾಡಿಸ್ಕೋಬೋದು. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಮರೀದೇ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಇದೇ ರೀತಿ ಹೊಸ ಹೊಸ ವಿಡಿಯೋಗಳನ್ನ ನಾನು ಕೊಡ್ತಾ ಇರ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.